ಲಂಚ ತಗೊಳ್ತಾರೆ ಅಂತ ಆ ದೇವ್ರ ಮುಂದೆ ನೋಡ್ರಿ ದೇವ್ರು ನೋಡ್ತಾ ಇದ್ರೆ ಒಳಗಡೆಯಿಂದ ಬಿಜೆಪಿ ಚಲಪತಿ ನಾನು ಹೇಳ್ತೀನಿ ಯಾರಾದ್ರೂ ಲಂಚ ತಗೊಂಡಿರೋರು ನಮ್ಮ ಸ್ನೇಹಿತರು ನಮ್ಮ ಪಕ್ಷರು ನಮ್ಮ ನಾಯಕರು ಯಾರಾದ್ರೂ ನನ್ ಹೆಸರು ಹೇಳಿ ನಾಳೆಯಿಂದ ಅವ್ನ ಜೊತೆ ಬಿಟ್ಬಿಡ್ತೀವಿ ನೀವು ಬೇಡಪ್ಪ ಲಂಚ ತಗೊಳ್ಳೋರು ಯಾಕೆ ಅಂತ ಅವ್ರನ್ನ ಬಿಟ್ಬಿಡ್ತೀವಿ ನಾವು ಅವ್ರನ್ನ ಕೈಯಿಂದ ಬಿಟ್ಬಿಡ್ತೀವಿ ಓಂ ಶಕ್ತಿ ಹೆಸರಿಟ್ಕೊಟ್ಟಿದ್ಯಾ ಸುಳ್ಳು ಹೇಳಬೇಡ ಸುಳ್ಳು ಹೇಳಿದ್ರೆ ಆ ಓಂ ಶಕ್ತಿ ತಾಯಿ ನಿನ್ನ ನೋಡ್ಕೊಳ್ತಾರೆ ಈವತ್ತಿಂದ ಓಂ ಶಕ್ತಿ ಅನ್ನೋ ಹೆಸರು ತೆಗೆದುಬಿಟ್ಟು ನಿನಗೆ ಮೈಸೂರು ಪಾಕ್ ಅಂತ ಹೆಸರಿಟ್ಬಿಡ್ತೀವಿ ಮೈಸೂರು ಪಾಕ್ ಛಲ್ಪತಿ ಅದು ನಮ್ಮ ಕೋಲಾರಲ್ಲಿ ಮೈಸೂರು ಪಾಕ್ ಅಂದ್ರೆ ತುಂಬಾ ಫೇಮಸ್ ವೆಂಕಟೇಶ್ಪುರ ಗೊತ್ತಿಲ್ಲಮ್ಮ ವೆಂಕಟೇಶ್ಪುರ ಮೈಸೂರು ಪಾಕ್ ಅಂದ್ರೆ ಅಮೆರಿಕ ಲಂಡನ್ಗೆಲ್ಲ ತಗೊಂಡು ಹೋಗ್ತಾರೆ ಮೈಸೂರು ಪಾಕ್ ಇಲ್ಲಿಂದ ಪಾರ್ಸಲ್ ಮೈಸೂರು ಪಾಕ್ ತುಂಬಾ ಫೇಮಸ್ ಅದಕ್ಕೆ ಓಂ ಶಕ್ತಿ ದೇವರು ತುಂಬಾ ಪವರ್ಫುಲ್ ಓಂ ಶೆಟ್ಟಿ ದೇವ್ರು ಕರೆಕ್ಟ್ ಇಲ್ಲಮ್ಮ ಹೆಣ್ಮಕ್ಳು ಹೋಗಿರ್ತೀರ ಓಂ ಶಕ್ತಿ ದೇವಸ್ಥಾನ ಹೋಗಿರ್ತೀರ ಓಂ ಶಕ್ತಿ ದೇವ್ರು ತುಂಬಾ ಪವರ್ಫುಲ್ ಅಂತ ಹೆಸರು ನೀನು ಇಟ್ಕೊಂಡು ಸರಿ ಇಲ್ಲ ಅದಕ್ಕೆ ನೀನು ನಿಜ ಹೇಳ್ಬೇಕು ಯಾರು ತಗೊಂಡಿದಾರೆ ಅಂತ ಹೇಳ್ಬೇಕು ನನಗ್ ಬಂದು ಹೇಳ್ಬೇಕು ಇಲ್ಲ ನನ್ನ ಕರಿ ಬರ್ತೀನಿ ನಾನು ಹೇಳ್ಬೇಕು ನೀನು ಅಂತ ಇಲ್ಲ ನಾನೆಲ್ಲಾದ್ರೂ ಒಂದು ರೂಪಾಯಿ ತಗೊಂಡು ಯಾರಾದ್ರೂ ಆಫೀಸರ್ ಹತ್ರ ಟೀ ಕುಡಿದ್ರು ಹೇಳು ಪರವಾಗಿಲ್ಲ ಟೀ ಕುಡಿದ್ರು ನೀನು ಮೀಟಿಂಗ್ ಅಲ್ಲಿ ಕುತ್ಕೊಂಡಾಗ ಬೈ ಡಿಫಾಲ್ಟ್ ಪ್ರೋಟೋಕಾಲ್ ಆಗಿ ಟೀ ಬರುತ್ತೆ ಅದು ಅದು ನಮ್ಮ ಗೌರವ ಅದು ಬಿಟ್ಟು ಎಲ್ಲಾದ್ರೂ ಆಚೆ ಆಫೀಸರ್ಸ್ನ ನ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ಬಂದಿದ್ದ ರೆಸ್ಟೋರೆಂಟ್ ಗಳಲ್ಲ ಹೋಟೆಲ್ ಅಲ್ಲಿ ಕುತ್ಕೊಂಡು ಮಾತಾಡಿದ್ದೇನೆ ನೋಡಿದ್ರೆ ನೀನು ಹೇಳು ಆದ್ರೆ ಹೇಳೋವರೆಗೂ ನೀನು ಓಂ ಶಕ್ತಿ ಹೆಸರನ್ನ ತೆಗೆದು ಬಿಟ್ಟಿರಿ ಮೈಸೂರು ಪಾಕ್ ಛಲಪತಿ ಅಂತ ನೀನ್ ಹೆಸರಿತೀನಿ ಇವತ್ತಿಂದ ನಾವು ಆ ದೇವ್ರ ಮುಂದೆ ಹೇಳ್ತಾ ಇದ್ವಿ ಮೈಸೂರು ಪಾಕ್ ಛಲ್ಪತಿ ನಿನ್ನ ಹೆಸರು ಅಂತ ಅದಕ್ಕೆ ಸುಳ್ಳು ಹೇಳೋದು ಬಿಟ್ಬಿಡಿ ನಿಮ್ಮ ಲೈಫ್ ಎಲ್ಲ ನೀವು ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನು ಅಭ್ಯಾಸ ಇಲ್ಲ ಈ ಕೋಲಾರ ಜನಕ್ಕೆ ಎಷ್ಟು ಜನಗಳನ್ನ ಕುಡ್ಕ್ರನ್ನಾಗಿ ಮಾಡಿದೀರಾ ಎಷ್ಟು ಮನೆಗಳು ಕುಡಿದು ಅವ್ರು ಮನೆಗಳು ಅವ್ರು ಕುಡಿಯೋದ್ರಿಂದ ಅವ್ರ ಮನೆಗಳಿಗೆ ಎಷ್ಟು ತೊಂದರೆಗಳಾಗಿದೆ ಅಂತ ಕೋಲಾರ ಜನತೆ ಗೊತ್ತಿದ್ಯಪ್ಪ ನೀವ್ಯಾರು ಹೇಳು ಹೇಳ್ಕೋಬೇಕಾಗಿಲ್ಲ ನಮ್ಗೆಲ್ಲ ಗೊತ್ತಿದೆ ಇನ್ಮೇಲೆ ನಿನ್ನ ಹೆಸರು ಓಂ ಶಕ್ತಿ ತೆಗೆದು ಮೈಸೂರು ಪಾಕ್ ಚೆಲ್ಪತಿ ಅಂತ ನಿನ್ಗೆ ಹೆಸರು ನಾಮಕರಣ ಮಾಡಿದೀವಿ ಇವತ್ತು ನಮ್ಮ ಮಡಿವಾಳದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಒಂದ್ಸಲ ಹೇಳ್ತಾ ಇದ್ದೀನಿ ಹಿರಿಯರಿಗೂ ಗ್ರಾಮಸ್ಥರು ಎಲ್ಲರಿಗೂ ನಮ್ಮ ಮಂಜುಳ ನೋಡಿ ವಾರ್ಡ್ ನಂಬರ್ ಏಳು ಹದಿನೇಳನೇ ದಿನಾಂಕ ಓಟ್ ಹಾಕೋದು ನಿಮ್ಮ ಸೇವೆಗಾಗಿ ನಮ್ಮ ಮಂಜುಳ ಅವರಿಗೆ ಓಟ್ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮೆಲ್ಲರಲ್ಲಿ ಮಡಿವಾಳ ಗ್ರಾಮದ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ನೀವೆಲ್ಲರೂ ಓಟ್ ಹಾಕಿ ಅಂತ ನಂಬಿಕೆ ಇದೆ ಆ ಧೈರ್ಯನೂ ಇದೆ ಆ ಮನಸ್ಸು ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಈಗ ನಮ್ಮ ಪಾರ್ಲಿಮೆಂಟಲ್ಲಿ ಎಂ ಪಿ ಎಲೆಕ್ಷನ್